ಪದೇ ಪದೇ ಧ್ವನಿ ಎತ್ತಾ ಇರ್ತೀರಾ ಈಗ ಬಿ ಆರ್ ಪಾಟೀಲ್ ಅವರು ಕೂಡ ನಂದೇ ಧ್ವನಿ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆದರೆ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ ಈ ಥರ ಯಾವುದೇ ರೀತಿಯಾಗಿ ಅವ್ಯವಹಾರ ನಡೆದಿಲ್ಲ ಅಂತ ಹೇಳ್ತಾ ಇದೆ ಸರ್ಕಾರ ಅದು ಬಿಟ್ಟು ಇನ್ನೇನು ಹೇಳೋಕೆ ಸಾಧ್ಯ ಬ್ರದ ಈ ಸರ್ಕಾರದಲ್ಲಿ ಎಲ್ಲರಿಗೂ ಗೊತ್ತಿದೆ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೂ ಗೊತ್ತು ಏನು ನಡೀತಿದೆ ಅಂತ ಹೇಳ್ತಿದೆ ಶಾಸಕರುಗಳ ಹಣೆ ಬರುವ ಅವ್ರ ಕ್ಷೇತ್ರಕ್ಕೇನಾದರೂ ಯಾವುದಾದ್ರು ಸರ್ಕಾರದ ಕಾರ್ಯಕ್ರಮಕ್ಕೆ ಹಣ ಹೋಗಬೇಕು ಅಂದರೆ ಈ ಎಲ್ಲ ಇಲಾಖೆಗಳಲ್ಲೂ ಹೆಚ್ಚು ಕಡಿಮೆ ಪೇಮೆಂಟ್ ಆಗಲೇಬೇಕು ಇದು ನಡೀತಾ ಇರೋದು ಮಾನ ಮರ್ಯಾದೆ ಇದ್ದರೆ ಈ ಮುಖ್ಯಮಂತ್ರಿಗೆ ಪಕ್ಕದಲ್ಲಿ ಕೂರಿಸ್ಕೋತಾರೆ ಈಗ ಎಚ್ ಕೆ ಪಾಟೀಲ್ ಪತ್ರ ಬರೆದವರಲ್ಲ ಅಕ್ರಮ ಗಣಿಗಾರಿಕೆ ಅದು ಹದಿನೈದು ಹದಿನಾರರಲ್ಲಿ ಇದೇ ಹೆಚ್ ಕೆ ಪಾಟೀಲು ರೆಕಮೆಂಡೇಶನ್ ಮಾಡ್ತಾರೆ ಅದು ಇಟ್ಕೊಂಡು ದಿನ ಪೂಜೆ ಮಾಡುತ್ತವ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಬೇಕಾದಷ್ಟು ಇಶ್ಯೂ ಇದೆ ಮಾತಾಡಬೇಕು ಅಂದರೆ ಕೆಸರ ಮೇಲೆ ಕಲೆ ಆಗುತ್ತೆ ಈ ವಿಷಯಗಳು ಯ ಬೀದಿ ಬೀದಿಲಿ ಚರ್ಚೆ ಆಗ್ತಿದೆ ಗೊತ್ತಿದೆ ಎಲ್ಲರಿಗು ಅದೊಂದು ಇಲಾಖೆನ ಇವೆಲ್ಲ ಇವು ಈ ಮಂತ್ರಿಗಳ ಇವರು ಹೋದೆಂಥದ್ದು ಉಪಮುಖ್ಯಮಂತ್ರಿ ಮಾಡಬೇಕಾಗಿತ್ತು ಇದ್ದರು